ಮೂರನೆಯ ಶತಕ, ಶತಕ ಮೂರು. ಪೊಡೆಯೊಳ್ ತುಂಬಿರೆ ಪಂಕ ಮೇಲೆ ತೊಳೆಯಲ್ ತಾಂ ಶುದ್ಧನೇನಪ್ಪನೇ, ಕಡುಪಾಪಂ ಬಲು ಮೀಯಲ್ ಆತ ಶುಚಿಯೇ, ಕಾಕಾಳಿಯಂ ಮೀಯದೆ ಗುಡಪಾನಗಳೊಳ್ ಅದ್ದೆ ಬೇವಿನ ಫಲಂ ಸ್ವಾದಮಪ್ಪುದೇ, ಲೋಕದೊಳ್ ಮಡಿಯೇ ನಿರ್ಮಲ ಚಿತ್ತವೈ, ಲೋಕದೊಳ್ ಮಡಿಯೇ ನಿರ್ಮಲ ಚಿತ್ತವೈ. ಹರಹರ ಶ್ರೀ ಚನ್ನ ಸೋಮೇಶ್ವರ. ಇದರ ವಸ್ತು ನಿರ್ಮಲ ಚಿತ್ತವೇ ನಿಜವಾದ ಮಡಿ. ಜೀವನದಲ್ಲಿ ನಿಜವಾದ ಮಡಿ ಎಂದರೆ ನಿರ್ಮಲ ಚಿತ್ತ. ಮಡಿವಂತರೆಂದರೆ ರಾಗದ್ವೇಷಾದಿಗಳಿಂದ ಮುಕ್ತರಾಗಿ ನುಡಿದಂತೆ ನಡೆಯುವ ಸತ್ಯ ಶುದ್ಧತೆಗಳಿಂದ ಜೀವಿಸುವವರು, ಇವರು ಮಡಿವಂತರು. ಈ ನಿರ್ಮಲ ಚಿತ್ತವನ್ನು ಸಾಧಿಸಿಕೊಳ್ಳದೆ ಚಿತ್ತದೊಳಗೆ ಎಲ್ಲ ಪಾಪಗಳ ಕೇಡು ಕೆಸರನ್ನು ತುಂಬಿಕೊಂಡು ಕೇವಲ ದೈಹಿಕ ಸ್ನಾನದಿಂದ ಚರ್ಮವನ್ನು ತೊಳೆದುಕೊಂಡು ಮಡಿಯಾದೆವು, ಪರಿಶುದ್ಧರಾದೆವು ಎಂದುಕೊಳ್ಳುವ ಅವಿವೇಕಿ ಅಜ್ಞಾನಿಗಳನ್ನು ಇಲ್ಲಿ ಕೆಲವು ಉದಾಹರಣೆ ಅಥವಾ ನಿದರ್ಶನಗಳ ಮೂಲಕ ಖಂಡಿಸಿ ಬುದ್ಧಿ ಹೇಳಲಾಗಿದೆ. ಹೊಟ್ಟೆಯೊಳಗೆ ಕೆಸರು ತುಂಬಿಕೊಂಡು ಮೇಲಿನ ಚರ್ಮ ತೊಳೆದರೆ, ಕಡುಪಾಪಿ ಅನೇಕ ತೀರ್ಥಸ್ನಾನಗಳನ್ನು ಮಾಡಿದರೆ, ಕಾಗೆಗಳ ಗುಂಪು ಪುಣ್ಯ ನದಿಗಳಲ್ಲಿ ಮಿಂದರೆ, ಬೇವಿನ ಹಣ್ಣನ್ನು ಬೆಲ್ಲದ ಪಾಕದಲ್ಲಿ ನೆನೆಸಿಟ್ಟರೆ, ಬೆಲ್ಲದ ಪಾನಕದಲ್ಲಿ ನೆನೆಸಿಟ್ಟರೆ ಎಂದೂ ಒಳಗಿನ ದುರ್ಗುಣಗಳ ಕೆಸರು, ಪಾಪಕಾರ್ಯಗಳು, ಕಾಕತನ, ಕಹಿ ರುಚಿಗಳನ್ನು ತೊಳೆಯಲು ಸಾಧ್ಯವಿಲ್ಲ. ಅಂತರಂಗದ ಶುದ್ಧೀಕರಣ ಆಗುವುದಿಲ್ಲ. ಆದ್ದರಿಂದ ನಿಜವಾಗಲೂ ಶುದ್ಧರಾಗಬೇಕೆಂದರೆ, ಸುಗುಣಗಳ ಸ್ವಾದಿಷ್ಟ ಫಲವಾಗಬೇಕೆಂದರೆ ಚಿತ್ತವನ್ನು ನಿರ್ಮಲಗೊಳಿಸಿಕೊಳ್ಳುವುದೊಂದೇ ಮಾರ್ಗ. ಕೇವಲ ಬಾಹ್ಯ ಧಾರ್ಮಿಕ ಆಚರಣೆಗಳಿಂದ ಮಡಿವಂತರಾಗಲು ಸಾಧ್ಯವಿಲ್ಲ. ಆಂತರ್ಯದಿಂದ ಪಶ್ಚಾತ್ತಾಪಪಟ್ಟು ದುರ್ಮಾರ್ಗಗಳನ್ನು ಬಿಟ್ಟು ಸನ್ಮಾರ್ಗಕ್ಕೆ ಬರುವ ಪರಿವರ್ತನೆಯಿಂದ ಮಾತ್ರ ಕೆಸರನ್ನು, ಪಾಪಗಳನ್ನು, ದುಷ್ಟ ಸ್ವಭಾವವನ್ನು, ಒಳಗಿನ ಕಹಿತನಗಳನ್ನು ತೊಳೆದುಕೊಂಡು ನಿರ್ಮಲರಾಗಬಹುದು. ಹೀಗೆ ಜಗತ್ತಿನಲ್ಲಿ ನಿಜವಾದ ಮಡಿ ಎಂದರೆ ಅದು ನಿರ್ಮಲ ಚಿತ್ತವೇ ಎಂಬ ನೈತಿಕ ಮಾರ್ಗದರ್ಶನ ಇಲ್ಲಿದೆ.
ಶತಕ ನಾಲ್ಕು. ಉಡುರಾಜ ಕಳೆಗುಂದಿ ಪೆರ್ಚದಿಹನೇ, ನ್ಯಗ್ರೋಧ ಬೀಜಂ ಕೆಲಂ ಸಿಡಿದು ಪೆರ್ಮರನಾಗದೆ, ಎಳೆಗರುಂ ಎತ್ತಾಗದೆ ಲೋಕದೊಳ್ ಮಿಡಿಪಣ್ಣಾಗದೆ, ದೈವದ ಒಲ್ಮೆ ಇರಲ್ ಆ ಕಾಲಾನುಕಾಲಕ್ಕೆ ತಾಂ ಬಡವಂಬಲ್ಲಿದನಾಗನೇ. ಹರಹರ ಶ್ರೀ ಚೆನ್ನ ಸೋಮೇಶ್ವರ. ಇದರ ವಸ್ತು ಬಡವನು ಭಾಗ್ಯವಂತನಾಗನೇ. ಇಲ್ಲಿ ಬಡತನವೆಂಬುದು ಬಾಹ್ಯದ ಸಂಪತ್ತಿನ ದಾರಿದ್ರ್ಯವಷ್ಟೇ, ವ್ಯಕ್ತಿಯ ಆಂತರಂಗಿಕ ಸತ್ವದ ಬಡತನವಲ್ಲ. ಇಲ್ಲಿ ಬಡತನವೆಂಬುದು ಬಾಹ್ಯದ ಸಂಪತ್ತಿನ ದಾರಿದ್ರ್ಯವಷ್ಟೇ, ವ್ಯಕ್ತಿಯ ಅಂತರಂಗದ ಸತ್ವದ ಬಡತನವಲ್ಲ, ಒಳಗಿನ ಗುಣ ಶಕ್ತಿ ಸಾಮರ್ಥ್ಯಗಳ ದಾರಿದ್ರ್ಯವಲ್ಲ. ಹೀಗಾಗಿ ಸತ್ವಶಾಲಿಗಳು ಕಾಲ ಸಂದರ್ಭಕ್ಕೆ ಅಧೀನರಾಗಿ, ದೀನರಾಗಿ, ದುರ್ಬಲರಾಗಿ, ಅಸಹಾಯಕರಾಗಿ, ಬಡವರಾಗಿ ಕಾಣಬಹುದು. ಕಾಲಕ್ರಮೇಣ ತಮ್ಮ ತಾಳಿಕೆ, ಪರಿಶ್ರಮ, ಸಾಧನೆಗಳಿಂದ ದೈವದ ಒಲುಮೆಯನ್ನು ಪಡೆದು ಉನ್ನತ ಸ್ಥಿತಿಗೇರುವರು, ಭಾಗ್ಯವಂತರಾಗಿಯೇ ಆಗುವರು. ಹೀಗೆಂದು ಪ್ರಾಕೃತಿಕ ಸಹಜ ಜೈವಿಕ ವಿಕಾಸದ ಪ್ರಕ್ರಿಯೆ ಅಥವಾ ರೂಪಕಗಳ ಮೂಲಕ ದೀನಾವಸ್ಥೆಯಲ್ಲಿರುವ ಸಾಮಾನ್ಯ ಜನತೆಗೆ ಬದುಕಿನಲ್ಲಿ ಭರವಸೆ ಕಳೆದುಕೊಳ್ಳಬಾರದೆಂದು ತಿಳಿ ಹೇಳಲಾಗಿದೆ. ಆ ನೈಸರ್ಗಿಕ ನಿರಂತರ ಬದಲಾವಣೆಗಳೆಂದರೆ, ಅಮಾವಾಸ್ಯೆಯಲ್ಲಿ ಕಳೆಗುಂದಿದ ಚಂದ್ರ ಮರಳಿ ಕ್ರಮೇಣ ವೃದ್ಧಿಯಾಗುವನು. ಮರದಿಂದ ಸಿಡಿದ ಪುಟ್ಟ ಆಲದ ಬೀಜ ಭೂಮಿಗೆ ಬಿದ್ದು ಕ್ರಮೇಣ ಬೇರ್ಬಿಟ್ಟು ಬೃಹತ್ ವೃಕ್ಷವಾಗುವುದು. ದುರ್ಬಲ ಎಳೆ ಕರು ಕಾಲಾನುಕಾಲಕ್ಕೆ ಬೆಳೆದು ಬಲಿಷ್ಠ ಎತ್ತಾಗುವುದು. ಒಗಚಾದ ಹೀಚು ಕಾಯಿ ಕ್ರಮೇಣ ಬಲಿತು ರಸಭರಿತ ಹಣ್ಣಾಗುವುದು. ಹೀಗೆಯೇ ದೌರ್ಭಾಗ್ಯವಂತರ ಮೇಲೆ ದೈವದ ಒಲುಮೆ ದೌರ್ಭಾಗ್ಯವಂತರ ಮೇಲೆ ದೈವದ ಒಲುಮೆ ದೈವಕೃಪೆ ಉಂಟಾದರೆ, ದೈವಕೃಪೆ ನೇರ ದಾರಿಯಲ್ಲಿ ನಡೆಯುವವರಿಗೆ ಲಭ್ಯ. ಹೀಗೆ ದೈವಕೃಪೆ ಉಂಟಾದರೆ ಸೌಭಾಗ್ಯ ಹೊಂದುವರು, ದೌರ್ಭಾಗ್ಯವಂತರು ಸೌಭಾಗ್ಯ ಹೊಂದುವರು.
ಒಟ್ಟು ಸ್ವಪ್ರಯತ್ನದಿಂದ ನ್ಯಾಯದ ದಾರಿಯಲ್ಲಿ ಪರಿಶ್ರಮಿಸಿದರೆ ದೈವಕೃಪೆ ಪಡೆದು ಎಂಥ ದುರ್ಗತಿ ದುಸ್ಥಿತಿಯಲ್ಲಿರುವ ಸಾಮಾನ್ಯರು ಅಸಾಮಾನ್ಯವಾದುದನ್ನು ಸಾಧಿಸಬಹುದು, ಏಳಿಗೆ ಪಡೆಯಬಹುದು ಎಂಬ ವಿಶ್ವವಿನ್ಯಾಸದ ನಿಗೂಢತೆಯನ್ನು ಇಲ್ಲಿ ಬೋಧಿಸಲಾಗಿದೆ. ಯೂನಿವರ್ಸಲ್ ಡಿಸೈನ್, ವಿಶ್ವವಿನ್ಯಾಸದ ನಿಗೂಢತೆಯನ್ನು ಇಲ್ಲಿ ಬೋಧಿಸಲಾಗಿದೆ. ಆ ಮೂಲಕ ಕೆಳಬಿದ್ದಿರುವವರು ತತ್ಕಾಲದ ದುರ್ದೆಶೆಗೆ ನೊಂದು ನಿರಾಶಾವಾದಿಗಳಾಗಬಾರದು, ಜೀವನಕ್ಕೆ ವಿಮುಖರಾಗಬಾರದು ಎಂಬ ಸಂತೈಕೆಯ ಮಾರ್ಗದರ್ಶನವೂ, ಕೆಳಕ್ಕೆ ಬಿದ್ದವರು ಮೇಲೇಳುವವರು ಎಂಬ ಜೀವನ ತತ್ವವೂ ಇಲ್ಲಿ ಅಡಗಿದೆ. ಶತಕ ಐದು. ಜಡನಂ ಮೂರ್ಖನಂ ಕೋಪಿಯಂ ಪಿಸುಣನಂ ದುರ್ಮಾರ್ಗಿಯಂ ಪೆಂಡಿರಂ ಬಡಿದು ಬೈವನಂ ನಂಟರು ಉಣ್ಣಲು ಉಡಲು ಉಂಟಾಗಿರ್ದುದಂ ತಾಳದೆ ಆ ಕಡು ಪಾಪಿಷ್ಠನ ಜಾಣ್ಮೆಯಿಲ್ಲದವನ್ ಅನಿಷ್ಟಂ ಮಾಳ್ಪನಂ ನೋಡಿಯುಂ ನುಡಿಸಲ್ ಸಜ್ಜನರೋಲ್ವರೇ. ಹರಹರ ಶ್ರೀ ಚನ್ನಸೋಮೇಶ್ವರ. ಇದರ ವಸ್ತು, ಸಜ್ಜನರು ದುರ್ಜನರನ್ನು ದೂರವಿಡುವರು. ಮನುಷ್ಯರು ತಮ್ಮ ದುಷ್ಟ ಸ್ವಭಾವ ದುರ್ವರ್ತನೆಗಳಿಂದ ಅದೆಷ್ಟು ಕೇಡಿಗರಾಗುವರು, ಸಜ್ಜನರ ಸತ್ಸಂಗಕ್ಕೆ ಸಜ್ಜನರ ಸತ್ಸಂಗಕ್ಕೆ ಎರವಾಗುವರು ಎಂಬುದನ್ನು ಇಲ್ಲಿ ವರ್ಣಿಸಲಾಗಿದೆ. ಆ ದುರ್ಗುಣಿಗಳು ಯಾರ್ಯಾರು ಎಂಬ ಪಟ್ಟಿಯನ್ನು ಹೀಗೆ ನೀಡಲಾಗಿದೆ. ಆತ್ಮವಿಕಾಸಹೀನ ಜಡರು ಅಥವಾ ಪರಿಶ್ರಮಿಸದ ಸೋಮಾರಿಗಳು, ತನ್ನದೇ ಸರಿ ಎಂಬ ಭ್ರಮೆಯ ಮೂರ್ಖರು, ತಾಳ್ಮೆ ವಿವೇಚನೆ ಇಲ್ಲದ ಕೋಪಿಷ್ಠರು, ಸಂಬಂಧಗಳನ್ನು ಮುರಿದು ಜಗಳ ತಂದಿಡುವ ಚಾಡಿಕೋರರು, ಸನ್ಮಾರ್ಗವನ್ನು ಬಿಟ್ಟು ನಡೆವ ದುರ್ಮಾರ್ಗಿಗಳು, ಜೀವನ ಸಂಗಾತಿ ಅರ್ಧಾಂಗಿಯನ್ನು ಬೈದು ಬಡಿದು ಹಿಂಸಿಸುವವರು, ಸಂಬಂಧಿಗಳು ಉಂಡುಡುವ ಭಾಗ್ಯವಂತರಾಗುವುದನ್ನು ಸಹಿಸದ ಅಸೂಯಾಪರರು, ಈ ಎಲ್ಲ ಪಾಪಕಾರ್ಯಗಳನ್ನು ಮಾಡುವ ಪಾಪಿಗಳು.
ಪಾತಕಗಳಲ್ಲೇ ನಿರತರಾಗಿ ಜಾಣ್ಮೆಯನ್ನು ಕಳೆದುಕೊಂಡವರು ಅಥವಾ ಬುದ್ಧಿಹೀನರು. ಒಳಿತನ್ನು ಮಾಡುವ ಬದಲು ಸದಾ ಅನಿಷ್ಟಗಳನ್ನೇ ಮಾಡುವವರು. ಇಂಥವರು ಸದಾ ತಮ್ಮ ಆತ್ಮವಿಕಾಸಕ್ಕೂ ಕುಟುಂಬಕ್ಕೂ ಸಮಾಜಕ್ಕೂ ಹಾನಿ ಮಾಡುತ್ತಾ ಹಾನಿ ಮಾಡಿಕೊಳ್ಳುತ್ತಾ ಜೀವಕಂಟಕರಾಗಿಯೇ ಜೀವಿಸುವರು. ಇಂಥವರ ದುಷ್ಟತೆಯನ್ನು ಗುರುತಿಸುವ ಸಜ್ಜನರು ಅಥವಾ ವಿವೇಕಿಗಳು ಇಂಥವರು ಮಾತಿಗೂ ಯೋಗ್ಯರಲ್ಲವೆಂದು ಸದಾ ದೂರವಿಟ್ಟಿರುವರು. ಅಲ್ಲದೆ ಇಂಥ ದುಷ್ಟ ಕೇಡಿನ ಗುಣಗಳನ್ನು ಬೆಳೆಸಿಕೊಂಡರೆ ಸಜ್ಜನರ ಸಹವಾಸ ಸತ್ಸಂಗಗಳು ದೊರೆಯದೆ ಪಾತಕಗಳ ಕೆಸರಲ್ಲೇ ಮುಳುಗಿ ಅಧೋಗತಿಗಿಳಿಯುವಿರಿ ಎಂಬ ಎಚ್ಚರಿಕೆಯನ್ನು ಇಲ್ಲಿ ಪರೋಕ್ಷವಾಗಿ ನೀಡಲಾಗಿದೆ. ಈ ಜಾಗೃತಿಯನ್ನು ನೀಡುವ ಮೂಲಕ ಮಾನವರು ಎಂತೆಂಥ ದುಷ್ಟವರ್ತನೆಗಳನ್ನು ತಾವಾಗಿಯೇ ನಿವಾರಿಸಿಕೊಂಡು ಸಜ್ಜನರಾಗಬೇಕು. ತಮ್ಮ ಮಾನವ ಜನ್ಮದ ಘನತೆ ಕಳೆದುಕೊಳ್ಳದೆ ಕುಟುಂಬಕ್ಕೂ ಸಮಾಜಕ್ಕೂ ಸರ್ವಹಿತ ನೀಡುವಂತಾಗಬೇಕು ಎಂಬ ನೀತಿಯು ಇದರಲ್ಲಿ ಅಡಗಿದೆ. ಸ್ವಸ್ಥ ಸಮಾಜ ನಿರ್ಮಾಣದ ಆಶಯವೂ ಇದರಲ್ಲಿದೆ. ಆರನೆಯ ಶತಕ. ಬಡಿಕೋಲಂ ಸಮಮಾಡಲಕ್ಕುಂ, ಅರೆಯೊಳ್ ಕೂಪಂಗಳಂ ತೋಡಲಕ್ಕುಂ, ಉಕ್ಕಂ ಮೃದುಮಾಡಲಕ್ಕುಂ, ಮಳಲೊಳ್ ತೈಲಂಗಳಂ ಹಿಂಡಲಕ್ಕುಂ, ಅಡವಿ ಸಿಂಗವ ತಿನ್ ತಿದ್ದಲಕ್ಕುಂ, ಕರೆಯಲ್ ಬಕ್ಕುದು ಉಗ್ರದ ವ್ಯಾಘ್ರಮಂ, ಕಡುಮೂರ್ಖಂ ಹಿತ ಕೇಳ್ವನೇ. ಹರಹರ ಶ್ರೀ ಚನ್ನ ಸೋಮೇಶ್ವರ. ಇದರ ಶತಕದ ವಸ್ತು ಕಡು ಮೂರ್ಖರ ಪರಿವರ್ತನೆ ಅಸಾಧ್ಯ. ಬರೀ ಮೂರ್ಖರಲ್ಲ, ಕಡು ಮೂರ್ಖರು. ಕಡು ಎಂದರೆ ಮಿಗಿಲಾದ, ಹೆಚ್ಚಾದ, ಗಟ್ಟಿಗರಾದ ಅಂತ. ಕಡು ಮೂರ್ಖರು ಅಂದರೆ ಮೂರ್ಖತನದಲ್ಲಿ ಗಟ್ಟಿಗರು. ಅಂದರೆ ಬರೀ ಮೂರ್ಖರಲ್ಲ, ಮೂರ್ಖತನದಲ್ಲಿ ಗಟ್ಟಿಗರಾದವರು ಎಂದೆಂದೂ ತಮ್ಮ ವಿಕಾಸದ ವಿವೇಕದ ಬಾಗಿಲನ್ನು ಮುಚ್ಚಿಕೊಂಡಿರುವರು. ಇವರಿಗೆ ಯಾರೂ ತಿಳಿವಳಿಕೆ ಹೇಳಿ ಉದ್ಧರಿಸಲು ಸಾಧ್ಯವಿಲ್ಲ. ಇಂಥ ಜಡ ಕಡುಮೂರ್ಖರ ಸ್ವಭಾವ ಹೇಗಿರುತ್ತದೆ ಎಂದು ಇಲ್ಲಿ ವರ್ಣಿಸಲಾಗಿದೆ.
ಧಾನ್ಯ ಬಡಿಯುವ ಅಂಕುಡೊಂಕಿನ ಕೋಲನ್ನು ಅತೀ ಪ್ರಯಾಸದಿಂದ ನೇರ ಮಾಡಿದರೂ ಮಾಡಬಹುದು. ಬಂಡೆಯೊಳಗೆ ಬಾವಿ ತೋಡಲು ಸಾಧ್ಯವಿಲ್ಲ, ಆದರೂ ತೋಡಿ ನೀರನ್ನು ಬರಿಸಬಹುದು. ಬಲಿಷ್ಠ ಉಕ್ಕನ್ನು ಹೇಗಾದರೂ ಮೃದು ಮಾಡಬಹುದು. ಒಣ ಮರಳನ್ನು ಹಿಂಡಿ ಎಣ್ಣೆ ತೆಗೆದರೂ ತೆಗೆಯಬಹುದು. ಸ್ವೇಚ್ಛೆಯಾಗಿರುವ ಕಾಡಿನ ಸಿಂಹವನ್ನು ಪಳಗಿಸಲೂಬಹುದು. ಕ್ರೂರವಾದ ಹುಲಿಯನ್ನು ಹತ್ತಿರಕ್ಕೆ ಕರೆಯಲೂಬಹುದು. ಹೀಗೆ ಕಷ್ಟಸಾಧ್ಯವಾದ ಅಸಾಧ್ಯ ಕಾರ್ಯಗಳನ್ನು ಸವಾಲಾಗಿ ಸ್ವೀಕರಿಸಿ ಮಾಡಿದರೂ ಮಾಡಬಹುದೇನೋ. ಆದರೆ ಕಡುಮೂರ್ಖರಿಗೆ ಬುದ್ಧಿಮಾತು ಹೇಳಿ ಸರಿದಾರಿಗೆ ತರುವುದು ಅಸಾಧ್ಯದಲ್ಲಿ ಅಸಾಧ್ಯವಾದ ಕಾರ್ಯವಾಗಿದೆ. ಈ ಬೇರ್ಬಿಡದ, ಪಲ್ಲವಿಸದ ಜಡ ಮೂರ್ಖರನ್ನು ಚಿಗುರಿಸಲು, ಪರಿವರ್ತಿಸಲು ಸಾಧ್ಯವಿಲ್ಲ. ಮೂರ್ಖತನದಲ್ಲೇ ಗಟ್ಟಿಗರಾದವರು ತಮ್ಮ ಅಲ್ಪಬುದ್ಧಿಯೇ ಸರ್ವಶ್ರೇಷ್ಠವೆಂದು ತೀರ್ಮಾನಿಸಿಬಿಟ್ಟಿರುತ್ತಾರೆ. ಮೂರ್ಖತನದಲ್ಲೇ ಗಟ್ಟಿಗರಾದವರು ತಮ್ಮ ಅಲ್ಪಬುದ್ಧಿಯೇ ಸರ್ವಶ್ರೇಷ್ಠವೆಂದು ತೀರ್ಮಾನಿಸಿಬಿಟ್ಟಿರುತ್ತಾರೆ. ಸತ್ಯದ, ವಿವೇಕದ ವಿಕಾಸಶೀಲ ಪರಿವರ್ತನೆಗಳಿಗೆ ಕುರುಡಾಗಿರುತ್ತಾರೆ. ಸುತ್ತಲ ಸದ್ಬೆಳಕನ್ನು ನೋಡಲಾಗದ ಅಂಧತ್ವವೇ ಅವರ ಆಯ್ಕೆಯಾಗಿರುತ್ತದೆ. ಉದ್ಧಾರದ ಇಚ್ಛೆಯೇ ಇಲ್ಲದವರನ್ನು ಗುರುಗಳಾಗಲಿ, ಜ್ಞಾನಿಗಳಾಗಲಿ, ದೇವರೇ ಆಗಲಿ ಉದ್ಧರಿಸಲಾರರು. ಕಡುಮೂರ್ಖತನದ ಜಡತ್ವದ ಕತ್ತಲಿನಿಂದ ಕತ್ತಲಿಗೆ ಹೋಗುವ ಅಧೋಗತಿಯಾಗಿರುತ್ತದೆ. ಕಡುಮೂರ್ಖತನದ ಜಡತ್ವ ಕತ್ತಲಿನಿಂದ ಕತ್ತಲಿಗೆ ಹೋಗುವ ಅಧೋಗತಿಯಾಗಿರುತ್ತದೆ. ಇದು ತಮಸೋಮ ಜ್ಯೋತಿರ್ಗಮಯ ಎಂಬುದಕ್ಕೆ ವಿರುದ್ಧವಾಗಿರುತ್ತದೆ. ಏಕೆಂದರೆ ಆತ್ಮೋದ್ಧಾರವನ್ನು ನಾವೇ ನಮ್ಮೊಳಗಿನಿಂದ ಮಾಡಿಕೊಳ್ಳುವಂಥದ್ದು. ಈ ಅರಿವಿಲ್ಲದ ಮೂರ್ಖರ ಅವಿವೇಕ ಬಡಿಕೋಲಿಗಿಂತಲೂ ವಕ್ರ, ಬಂಡೆಗಿಂತಲೂ ಗಟ್ಟಿ, ಉಕ್ಕಿಗಿಂತಲೂ ಬಲಿಷ್ಠ, ಮರಳಿಗಿಂತಲೂ ಶುಷ್ಕ, ಅಡವಿ ಸಿಂಹಕ್ಕಿಂತಲೂ ಸ್ವೇಚ್ಛೆ, ಕ್ರೂರ ಹುಲಿಗಿಂತಲೂ ಅಪರಿವರ್ತನವಾದದ್ದು. ಹೀಗೆಂದು ಖಂಡಿಸಿ ಹೇಳುವ ಮೂಲಕ ಎಲ್ಲ ಮಾನವರಿಗೂ ಸಹಜವಾಗಿ ಉಂಟಾಗಿ ಬಿಡುವ ಮೂರ್ಖತನದ ದುಷ್ಪರಿಣಾಮ, ಈ ಕೆಟ್ಟ ಫಲಿತಗಳನ್ನು ಮನಗಾಣಿಸಲಾಗಿದೆ. ವಿವೇಕದ ಬಾಗಿಲನ್ನು ಮುಚ್ಚಿಕೊಳ್ಳುವ ಮೂರ್ಖತನದ ಬಗ್ಗೆ ಜಾಗೃತರಾಗಿದ್ದು ಆ ಜಡತ್ವದಿಂದ ಪಾರಾಗಿ ಸದಾ ತೆರೆದ ಮುಕ್ತ ವಿಕಾಸಶೀಲರಾಗಿರಬೇಕೆಂಬ ತಿಳುವಳಿಕೆಯನ್ನು ಇಲ್ಲಿ ಅಡಕಗೊಳಿಸಿ ಹೇಳಲಾಗಿದೆ.